Doctor B doctor B S Kanamadi, ಮುಖ್ಯ ಪಶುವೈದ್ಯಾಧಿಕಾರಿ, ಆಡಳಿತ, ವಿಜಯ ವಿಜಯಪುರ. ಇವತ್ತಿನ ಒಂದು ಶ್ವಾನ ಪ್ರದರ್ಶನದಲ್ಲಿ ಎರಡು ಸಾವಿರ ಇಪ್ಪತ್ತೈದು ಶ್ವಾನ ಪ್ರದರ್ಶ ಪ್ರದರ್ಶನದಲ್ಲಿ ಸುಮಾರು ಎರಡು ನೂರ ಅರವತ್ತೊಂದು ಶ್ವಾನಗಳು ಭಾಗವಹಿಸಿದ್ದು, ಇದರಲ್ಲಿ ಸುಮಾರು ಇಪ್ಪತ್ತೊಂದು ಬೇರೆ ಬೇರೆ ತಳಿಯ ಶ್ವಾನಗಳು ಪ್ರದರ್ಶನಕ್ಕೆ ಬಂದಿವೆ. ಇದರ ಜೊತೆಗೆ ಮುಖ್ಯವಾಗಿ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದಿಂದನೂ ಈ ಸರಿ ಶ್ವಾನಗಳು ಬಂದಿದ್ದು, ಉದಾಹರಣೆಗೆ ಸಾಂಗ್ಲಿ, ಪುಣೆ ಮತ್ತು ಸೋಲಾಪುರದಿಂದ ಹಲವಾರು ಬೇರೆ ಬೇರೆ ತಳಿಯ ಶ್ವಾನಗಳು ಬ ಬಂದಿದ್ವಿ. ಇದರ ನಮ್ಮ ಮುಖ್ಯ ಉದ್ದೇಶ ಅಂತಂದರೆ, ಈ ಶ್ವಾನ ಪ್ರದರ್ಶನದ ಪ್ರತಿ ವರ್ಷವೂ ಇಲಾಖೆ ವತಿಯಿಂದ ಮಾಡುವುದು ಅಂತಂದರೆ, ಏಕೆಂದರೆ ಒಂದು ಈ ರೇಬೀಸ್ ಬಗ್ಗೆ ತಾವೆಲ್ಲರೂ ಕೇಳಿರ್ತೀರಿ. ಈ ರೇಬೀಸ್ ಹುಚ್ಚುನಾಯಿ ಹುಚ್ಚುನಾಯಿ ಕಡಿತದಿಂದ ಹಲವಾರು ಸಮಸ್ಯೆಗಳನ್ನು, ಯಾಕಂದರೆ ಇದಕ್ಕೆ ಚುಚ್ಚುಮದ್ದಿಲ್ಲ. ಆದ ಕಾರಣ ಈ ಸಮಸ್ಯೆ ಏನಾದರೂ ಉಂಟಾದರೆ ಸಾವೇ ಒಂದೇ ಗತಿಯಾಗಿರುತ್ತದೆ. ಇದನ್ನು ನಾವು ತಪ್ಪಿಸಬೇಕಾಗಿರುತ್ತದೆ. ಆದ ಕಾರಣ ನಾವು ಈಗ ಇಲಾಖೆಯಿಂದ ಉಚಿತವಾಗಿ ನಾವು ರೇಬೀಸ್ ವ್ಯಾಕ್ಸಿನೇಷನ್ ಶುರು ಮಾಡಿದ್ವಿ. ಇವತ್ತು ಇದರ ಮುಖ್ಯ ಉದ್ದೇಶನೇ ಅದೇ, ನಮಗೆ ವ್ಯಾಕ್ಸಿನೇಷನ್ ಮಾಡೋದು. ರೈತರಲ್ಲಿ ಅಥವಾ ಈ ನಮ್ಮ ನಾಗರಿಕರಲ್ಲಿ, ಪಶುಪ್ರಿಯರಲ್ಲಿ ನಾವು ಏನಂತ ಶ್ವಾನ ಪ್ರಿಯರಲ್ಲಿ ಅಂತಂದ್ರೆ ನಾವು ಅತಿಯಾದ ಪ್ರೀತಿಯನ್ನು ಮಾಡ್ತೀವಿ. ಆದರೆ ಅತಿಯಾದ ಪ್ರೀತಿ ಮಾಡೋದ್ರ ಜೊತೆಗೆ ನಾವು ಏನು ಮಾಡಬೇಕಾಗ್ತದೆ ಅಂದರೆ, ಅದಕ್ಕೆ ನಾವು ಪ್ರತಿ ಪ್ರತಿ ವರ್ಷಕ್ಕೊಮ್ಮೆ ನೀವು ಲಸಿಕೆಯನ್ನು ಹಾಕಬೇಕು. ಯಾವಾಗ ನಾವು ಲಸಿಕೆಯನ್ನು ಹಾಕಿದರೆ ನಾವೇನೈತಿ ಒಂದು ನೈಂಟಿ ಪರ್ಸೆಂಟ್ ನಾವು ಸೇಫ್ ಅಂತ ತಿಳ್ಕೊಬೋದು. ಆದ ಕಾರಣ ನಮ್ಮ ಮುಖ್ಯ ಉದ್ದೇಶ ಅದನ್ನೇ. ಅದರ ಜೊತೆಗೆ.
ಇಲ್ಲಿ ಬಿಜಾಪುರ್ನಾಗ ಒಂದೇ ಐತ್ರಿ. ಇದು ನನ್ನ ಹೆಸರು ಅಭಿಷೇಕ್ ನಾವದ್ಗಿ ಅಂತ. ಇವತ್ತು ಇಪ್ಪತ್ತ್ಮೂರು ಫೆಬ್ರವರಿ ಶ್ವಾನ್ ಪ್ರದರ್ಶನ ಇಟ್ಟಿದ್ದಾರೆ ಇಲ್ಲಿ ಪೊಲೀಸ್ ಗ್ರೌಂಡಲ್ಲಿ ಬಿಜಾಪುರ. ಸೊ ನಾನಾ ಥರದ ವೆರೈಟಿ ಶ್ವಾನ್ಗಳು ಇಲ್ಲಿ ಬಂದಿದ್ದಾವೆ. ಸೊ ನಂದು ಒಂದು ಬ್ರೀಡ್ ಇದೆ, ಅಲಾಸ್ಕನ್ ಮ್ಯಾಲಮ್ಯೂಟ್ ಅಂತ. ಸೊ ಬೇಸಿಕಲಿ ಮಾಸ್ಕೋ ಬ್ರೀಡ್ ಇದು. ಸೊ ಅದು ತಂದಿದ್ದೀನಿ ನಾನು. ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಭಾಳ ಜನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಂದು ಇಲ್ಲಿ ಇದಕ್ಕೆ ಕರೆ ಕೊಟ್ಟು ಸ್ಟಾರ್ಟ್ ಮಾಡಿ ಹೋಗಿದ್ದಾರೆ. ಈಗ ಎಲ್ಲ ರೌಂಡ್ಸ್ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಬ್ರೀಡ್ಸದು ರೌಂಡ್ಸ್ ಆಗುತ್ತೆ. ಸೊ ಅದರಲ್ಲಿ ಚಾಂಪಿಯನ್ ಯಾವುದು, first, second, third, best of the show, ಇವೆಲ್ಲ ಅವಾರ್ಡ್ಸ್ಗಳು ಇಟ್ಟಿರ್ತಾರೆ. ಸೊ ಅದ್ರ ಬೇರೆ ಬೇರೆ ಪ್ರೈಸ್ ಇರುತ್ತೆ. ಪ್ರತಿ ವರ್ಷನೂ ಮಾಡ್ಕೋತ ಬರ್ತಾರೆ, ಪ್ರತಿ ವರ್ಷನೂ ಬರ್ತಾ ಇರ್ತೀವಿ. ಸೊ ಈ ವರ್ಷ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿದೆ, ಯಾಕಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಶ್ವಾನ್ಗಳು ನೀವು ನೋಡ್ಬೋದು, ಇಲ್ಲೆಲ್ಲ ಮಂಟಪ ಚೆನ್ನಾಗಿ ಹೊಡೆದಿದ್ದಾರೆ. ಸೊ ಅದಕ್ಕೆ ಶ್ವಾನ್ಗಳಿಗೆ ಸ್ವಲ್ಪ ತ್ರಾಸ ಕಡಿಮೆ ಆಗುತ್ತೆ ಬಿಸಿಲಿಂದ. ಅದಕ್ಕೆ thank you.
ನನ್ನ ಹೆಸರು ಮೀನಾ ಅಂತೇಳಿ. ನಾನು ಈ ಶ್ವಾನಗಳದ್ದು ಇದು ನೋಡಿದ್ದು ಇದೇ ಫಸ್ಟ್ ಈ ಬಿಜಾಪುರ್ನಲ್ಲಿ. ನಾನು ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕಲ್ಲಿ ಮಾಡ್ತಿದ್ರು, ಅಲ್ಲೆಲ್ಲ ನೋಡ್ತಿದ್ದೆ, ತುಂಬ ಖುಷಿ ಆಯಿತು. ಯಾಕೆ ನಮ್ಮ ಬಿಜಾಪುರದಲ್ಲಿ ಮಾಡಬಾರ್ದು ಅಂತ ನಾನು ಇದೇ ಫಸ್ಟ್ ಬಂದಿದ್ದೀನಿ. ನಮ್ಮ ಅಳಿಯನ ನಾಯಿ ಇದೆ, ಅದು ನಾವದ್ಗಿ ಅವ್ರದ್ದು. ಅದನ್ನ ನೋಡಕ್ಕಂತ ಬಂದೆ. ಇಲ್ಲಿ ಬಂದೆ ತರಾವರಿ ನಾಯಿಗಳಿತ್ತು, ತುಂಬ ಖುಷಿ ಆಯಿತು ನನಗೆ. ಮನೆಗೆ ಹೋಗೋದೇ ಬೇಡ ಅನಿಸ್ತಾ ಇದೆ, ನಾಯಿಗಳ ಜೊತೆನೇ ಆಟ ಆಡ್ಕೊಂಡಿರ್ಬೇಕು ಅನ್ಸ್ಕೊಂಡ್ಬಿಟ್ಟಿದೆ ಮನಸ್ಸಿಗೆ ನಂಗೆ. ಇನ್ನೊಂದೆರಡು ನಾಯಿ ಸಾಕಬೇಕು ಅನಿಸುತ್ತೆ. ತರಾವರಿ ಇದ್ದಾವೆ ಇಲ್ಲೆಲ್ಲ, ಫೆಸಿಲಿಟಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಪೊಲೀಸ್ ಇದರಲ್ಲಿ. ಅವಕ್ಕೆಲ್ಲ ವ್ಯಾಕ್ಸಿನೇಷನ್ ಕೊಡೋದಾಗಲಿ, ಏನೇ ಆಗಲಿ, ಒಂದು ನೀರಿನ ವ್ಯವಸ್ಥೆ ಆಗಲಿ, ಅದಕ್ಕೆಲ್ಲ ಬಿಸ್ಕೆಟ್ ಆಗಲಿ, ಏನೇ ಒಂದು ಅದಕ್ಕೆ ನಾ ಡಾಗಿಂದ ಏನು ಫುಡ್ ಇದೆ ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇದನ್ನು ಮಾಡ್ತಾ ಇದ್ದಾರೆ ಇಲ್ಲೆಲ್ಲ. ತುಂಬ ಖುಷಿ ಆಯಿತು ನನಗೆ ಇಂಥದ್ದೆಲ್ಲ ಮಾಡ್ತಾರಲ್ಲ ಅಂತೇಳಿ. ಎಲ್ಲದರಲ್ಲೂ ಇದು ಮಾಡ್ತಾರೆ ಬಿಜಾಪುರ್ನ ತುಂಬ.